ಜೈ ಭಾರತ್, ವಂದೇ ಮಾತರಂ. ಮತ್ತೊಂದು ವಿಮಾನ ದುರ್ಘಟನೆ ನಡೆದಿದೆ. ಈ ವಿಮಾನ ಅಪಘಾತದಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಸಾವನ್ನಪ್ಪಿದ್ದಾರೆ. ಈ ವಿಮಾನ ಯಾವ ರೀತಿ ಕ್ರಾಶ್ ಆಗಿದೆ ಅಂದರೆ ಅದನ್ನು ನೋಡಿದಾಗಲೇ ಅನಿಸುತ್ತಿತ್ತು, ಇದರಲ್ಲಿ ಬದುಕುಳಿಯುವ ಸಾಧ್ಯತೆ ತುಂಬಾ ಕಡಿಮೆ ಅಂತ. ಈ ಘಟನೆ ನಡೆದಿದ್ದು ಮಹಾರಾಷ್ಟ್ರದ ಬಾರಾಮತಿಯಲ್ಲಿ. ಎಂದಿನಂತೆ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಪ್ರೈವೇಟ್ ಜೆಟ್ ಮೂಲಕ ಕಾರ್ಯಕ್ರಮಕ್ಕೆ ತೆರಳಿದ್ರು. ವಿ ಟಿ ಎಸ್ ಎಸ್ ಕೆ ಎನ್ನುವ ಒಂದು ಪ್ರೈವೇಟ್ ಜೆಟ್, ಇದರಲ್ಲಿ ಇವರು ಪ್ರಯಾಣಿಸುತ್ತಿದ್ದರು. ಆರಂಭಿಕ ಹಂತದಲ್ಲಿ ಇದರಲ್ಲಿ ಯಾವುದೇ ರೀತಿಯ ಲೋಪದೋಷ ಕಂಡು ಬಂದಿಲ್ಲ. ಸ್ವಲ್ಪ ಸಮಯದ ನಂತರ ಈ ವಿಮಾನದಲ್ಲಿ ಒಂದು ಪ್ರಾಬ್ಲಮ್ ಇರುವುದು ಗೊತ್ತಾಗುತ್ತೆ. ನಂತರ ಈ ವಿಮಾನವನ್ನು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲು ಪ್ರಯತ್ನ ಪಟ್ಟಾಗ ಈ ರೀತಿಯ ಘಟನೆ ನಡೆದಿದೆ. ಇದರಲ್ಲಿ ಸುಮಾರು ಅಜಿತ್ ಪವಾರ್ ಸೇರಿದಂತೆ ಒಟ್ಟಿಗೆ ಐದು ಜನರು ಸಾವನ್ನಪ್ಪಿದ್ದಾರೆ. ಈ ಏರ್ಕ್ರಾಫ್ಟ್ನ ಹೆಸರು ಲಿಯರ್ ಜೆಟ್ ಫಾರ್ಟಿ ಫೈವ್. ಇದು ವಿ ಟಿ ಎಸ್ ಎಸ್ ಕೆ ಎನ್ನುವ ಹೆಸರಿನಲ್ಲಿ ನೋಂದಣಿಯಾಗಿತ್ತು. ಇವರ ಅಗಲಿಕೆಯಿಂದಾಗಿ ರಾಷ್ಟ್ರದ ನಾಯಕರು ಸಂತಾಪ ಸೂಚಿಸಿದ್ದಾರೆ. ಇವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸಕ್ಕರೆ ಸಹಕಾರಿ ಸಂಸ್ಥೆಯ ಮಂಡಳಿಗೆ ಆಯ್ಕೆಯಾಗುತ್ತಾರೆ. ಅಲ್ಲಿಂದ ಇವರ ವೃತ್ತಿ ಜೀವನ ಆರಂಭವಾಗುತ್ತೆ. ಪ್ರಾರಂಭದಲ್ಲಿ ಇವರು ಸಕ್ಕರೆ ಕಾರ್ಖಾನೆ, ಹಾಲು ಒಕ್ಕೂಟ, ಕೆಲವೊಂದು ಪ್ರಾಧಿಕಾರಗಳಲ್ಲಿ ಗೆಲುವನ್ನು ಸಾಧಿಸಿ ಅಧಿಕಾರವನ್ನು ವಹಿಸಿಕೊಳ್ಳುತ್ತಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾರಾಮತಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಇವರು ಗೆಲುವು ಕಾಣುತ್ತಾರೆ. ಈ ಬಾರಾಮತಿಯಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಗೆಲ್ಲುತ್ತಾನೆ ಬಂದಿದ್ರು. ಹಣಕಾಸು, ನೀರಾವರಿ, ಗ್ರಾಮೀಣಾಭಿವೃದ್ಧಿಯಲ್ಲೂ ಕೂಡ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಕೊಡುಗೆ ನೀಡುತ್ತಾ ಬಂದರು. ಈ ಅಲ್ಲಿನ ಉಪಮುಖ್ಯಮಂತ್ರಿಯಾಗಿ ಹಲವು ವರ್ಷಗಳಿಂದ ಸೇವೆ ನೀಡುತ್ತಾ ಬಂದರು. ಇನ್ನು ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಅವರ ರಾಜಕೀಯ ಜೀವನದಲ್ಲೂ ಕೂಡ ಹಲವು ಏಳು ಬೀಳುಗಳನ್ನು ಕಂಡಿದ್ರು. ಈ ದುರಂತದಿಂದಾಗಿ ಭಾರತದಲ್ಲಿ ಮತ್ತೊಬ್ಬ ರಾಜಕೀಯ ನಾಯಕನನ್ನು ಕಳೆದುಕೊಂಡಿದೆ.